ಈ ಉರಿವ ನಾಲಿಗೆ ಗಂಜೆ ಇವತ್ತಿನ ದಿನದಲ್ಲಿ ಎರಡು ಥರ ಅರ್ಥ. ವಿಶೇಷವಾಗಿ ಈಗಿನ ಕಾಲದಲ್ಲಿ, especially when ಎರ್ನೋ ಜ yellow journalism has taken the over lead over the regular journalism ಅಂತ. ನನ್ನ ಮಾಧ್ಯಮ ಮಿತ್ರರು ನನ್ನ ಕ್ಷಮಿಸಬೇಕು, ನಾನೇನಾರು ನಿಮಗೆ ಬೇಜಾರಾಗುವಂಗೆ ಹೇಳಿದರೆ ನಾಳೆ ಬೆಳಗ್ಗೆ ಅದನ್ನೇ ಹೈಲೈಟ್ ಮಾಡ್ಬಿಡ್ಬೇಡಿ. ಒಂದು ರಿಕ್ವೆಸ್ಟ್ ಅಷ್ಟೇನೆ. ಯಾವುದು ನಾಲಿಗೆ ಅಂತಂದ್ರೆ, ಒಂದು ಬೆಂಕಿಯ ಕೆನ್ನಾಲಿಗೆ, ಇನ್ನೊಂದು ಒಬ್ಬ ಮನುಷ್ಯನ ಹೀನ ಮಾನ ಮಾಡ್ತಕ್ಕಂಥದ್ದು. ಆ ಹೀನ ಮಾನ ಮಾಡ್ತಕ್ಕಂಥದ್ರಿಂದ ಕೇರಳದಲ್ಲಿ ಒಬ್ಬ ವ್ಯಕ್ತಿ ಬರೇ ಒಂದು ವಾಟ್ಸಪ್ ಮೆಸೇಜ್ನ ವೈರಲ್ ಆಗಿದ್ರಿಂದ ನೇಣು ಹಾಕೊಂಡು ಸತ್ತೋದ. ಯಾರನ್ನು ವಾಪಸ್ ಕರೆಸ್ತೀರಿ ಇವತ್ತು? ನಿನ್ನೆ ದಿವಸ ಇನ್ನೊಂದು ತಾವು ನೋಡಿದಿರಿ, ಹಣಕಾಸು ಇಲಾಖೆನವರು ಇನ್ಕಮ್ ಟ್ಯಾಕ್ಸ್ನವ್ರು ಮಾಡಿದ್ದಕ್ಕೂ ಒಬ್ಬ ವ್ಯಕ್ತಿ ಜೀವನ ಹೊರಟೋಯ್ತು. ಎಲ್ಲದಕ್ಕಿಂತ ಹೆಚ್ಚಾಗಿ ಹೆಣ್ಣು ಮಕ್ಕಳನ್ನ ಅದನ್ನು ಪ್ರಸ್ತಾಪ ಮಾಡಿದ್ರು ಗುರುಗಳು. ಕಾನೂನು ಮಂತ್ರಿಗಳಿದ್ದಾರೆ, ಅವರು ಅದ್ರ ಬಗ್ಗೆ ಕೆಲಸ ಮಾಡ್ತಿದ್ದಾರೆ, ನನಗೆ ಗೊತ್ತಿದೆ. ಇನ್ಫಾರ್ಮೇಷನ್ ಟೆಕ್ನಾಲಜಿ ಆ್ಯಕ್ಟನ್ನು ಬಲಪಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹೆಣ್ಣು ಮಕ್ಕಳದ್ದು ತಪ್ಪಿದೆ. ಕಲ್ಲೇ ಕನ್ನಡಿಗೆ ತಾಕ್ಲಿ, ಕನ್ನಡಿಯೇ ಕನ್ನಡಿಗೆ ತಾಕ್ಲಿ, ಒಡೆಯೋದು ಕನ್ನಡಿ, ಅರ್ಥ ಮಾಡ್ಕೊಳ್ಳಿ. ತಂದೆ ತಾಯಿಗಳ ಮಾತನ್ನ ಮೀರಿ ಕಾಲೇಜಿಗೆ ಹೋಗ್ತಕ್ಕಂಥದ್ದು ಓದೋದಕ್ಕೆ, ಅಲ್ಲಿ ಸುಡುಗಾಡು ಗರ್ಲ್ ಫ್ರೆಂಡು ಬಾಯ್ ಫ್ರೆಂಡು ಅನ್ನೋದಕ್ಕೆ ಬಿದ್ದುಬಿಟ್ಟು ಮಾಡ್ಕೊಂಡು ಇಡೀ ಜೀವನವನ್ನ ಹಾಳು ಮಾಡ್ಕೋತಿದ್ರಲ್ಲ, ಯಾರು ಜವಾಬ್ದಾರಿ? ಪುತ್ರ ಶೋಕಂ ನಿರಂತರಂ ಅಂತ. ಇಲ್ಲಿ ನೀವೇನೋ ಮಾಡ್ಕೊಂಡ್ಬಿಡ್ತೀರಿ, ನಿಮ್ಮ ಫ್ರೆಂಡನ್ನ ಕರ್ಕೊಂಬಂದು ಪೋಕ್ಸೋ ಆಕ್ಟಲ್ಲಿ ಹಾಕ್ತಾರೆ, ಇಪ್ಪತ್ತು ವರ್ಷ ಶಿಕ್ಷೆ ಇದೆ, ನಿಮಗೆ ನಾಲ್ಕು ಮಕ್ಕಳಾಗಿರುತ್ತೆ, ಅವ್ನು ಇನ್ನೂ ಜೈಲಲ್ಲೇ ಇರ್ತಾನೆ. ಇದನ್ನ ನೋಡಿ ಸುಪ್ರೀಂ ಕೋರ್ಟ್ ಅವ್ರು ಹೇಳಿದ್ರು, ಸ್ವಲ್ಪ ರೋಮಿಯೋ ಜೂಲಿಯಟ್ ಕ್ಲಾಸ್ನು ಸೇರಿಸಿ ಅದರಲ್ಲಿ ಅಂತ. ಇಂಥ ಎಲ್ಲ ವಿಚಾರಗಳನ್ನ ಇಂತಹ ಸಿರಿಗೆರೆ ಹುಣ್ಣಿಮೆ ಅಂತದ್ರಲ್ಲಿ ಆಗ್ಬೇಕು. ಯಾವತ್ತು ಹೆಣ್ಣು ಮಕ್ಕಳನ್ನ ನಾವು ಗೌರವದಿಂದ ನೋಡ್ತೀರಿ. ಆಮೇಲೆ ಹೇಳ್ತಾರವರು, ಉರಿವ ನಾಲಿಗೆ ಗಂಜೆ, ಕತ್ತಿಯ ಮೊನೆಗಂಜೆ, ಒಂದಕ್ಕಂಜೆ ಒಂದಕ್ಕಳುಕುವೆ ಅಂತ ಬಸವಣ್ಣವರು. ಯಾವುದಕ್ಕೆ ಅಂತಂದ್ರೆ ಪರಸ್ತ್ರೀಗೆ ಪರಧನಕ್ಕೆ ಅಂತ. ಇವತ್ತು ಇವೆರಡನ್ನ ತೆಗೆದಾಕ್ಬಿಡಿ ನೋಡ್ರಿ, ನಾನು ಪರಸ್ತ್ರೀನ ತಾಯಿ ಅಂತ ನೋಡ್ತೀನಿ ಅಂತ ಹೇಳಿ, ಪರಧನವನ್ನ ನನ್ನದಲ್ಲ ಅಂತ ನೋಡ್ತೀನಿ ಅಂತ ಹೇಳಿ, ಎಲ್ಲ ಅರ್ಧ I P C offence ತೆಗೆದಾಕ್ಬಿಡ್ಬೋದು. ನ್ಯಾಯಾಂಗದ ಹೊರೆ ತನ್ನಿಂದ ತಾನೇ ಕಡಿಮೆ ಆಗೋಗ್ಬಿಡುತ್ತೆ. ಇದನ್ನ ಮಾಡ್ತಾ ಇರ್ತಕ್ಕಂಥದ್ದು ಒಂದು ದೊಡ್ಡ ಕೆಲಸ. ಈಗ ಇವತ್ತಿನ ದಿನಮಾನದಲ್ಲಿ ಮಧ್ಯಸ್ಥಿಕೆ ಅಂತಕ್ಕಂಥದ್ದು ಟೂ ಪಾಯಿಂಟ್ ಝೀರೋ ಅನ್ನೋ ಒಂದು ಕಾರ್ಯಕ್ರಮವನ್ನು ಸನ್ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿರ್ತಕ್ಕಂಥ ಹಿರಿಯ ನ್ಯಾಯಾಧೀಶರಾಗಿರ್ತಕ್ಕಂತಹ ಜಸ್ಟಿಸ್ ವಿಕ್ರಮ್ನಾಥ್ ಅವರು ಈಗಾಗಲೇ ಜಾರಿಗೊಳಿಸಿದ್ದಾರೆ. ಧಾರವಾಡದ ಹಲವು ಪ್ರಕರಣಗಳನ್ನು ನಾವು ಮಧ್ಯಸ್ಥಿಕೆಗೆ ಕಳಿಸ್ತಾ ಇದ್ದೀವಿ. ಅಂಥದ್ರಲ್ಲಿ ಈ ಸಿರಿಗೆರೆ ಮಠದವರು ನ್ಯಾಯವನ್ನು ನಡೆಸಿ ಮಾಡಿರ್ತಕ್ಕಂಥದ್ದು ಕಾರ್ಯ ಶ್ಲಾಘನೀಯ. ವಿನ್ ವಿನ್ ಸಿಚುಯೇಷನ್ ಅಂತ ಯಾರಿಗೂ ಅನ್ಯಾಯ ಆಗದಲ್ನೇ ಇಬ್ಬರಿಗೂ ಸಮಾನಾಂತರವಾಗಿ ಕೊಡ್ತಕ್ಕಂಥ ನ್ಯಾಯವನ್ನು ದಾನ ಮಾಡ್ತಕ್ಕಂಥ ಪ್ರಕ್ರಿಯೆ ಇಲ್ಲಿ ಜಾರಿಯಲ್ಲಿದೆ, ಬಹಳ ವರ್ಷಗಳಿಂದಿದೆ. ಅದಕ್ಕೆ ಅನುಕೂಲಕರವಾಗಿರ್ತಕ್ಕಂಥ ವಾತಾವರಣ ಹೆಣ್ಣ ಹೇಳಿದ್ದಾರೆ. ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ. ಅದೇ ಕನಕದಾಸರು ಹೇಳ್ತಾರೆ, ಹಾಗಾದ್ರೆ ಏನು ಮಾಡ್ಬೇಕಯ್ಯ ನೀನು ಹೋಗ್ಬೇಕಾದ್ರೆ ಅಂದರೆ, ಹರಣ ಹಿಂಗುವ ಮುನ್ನ ಹರಿಯ ಸ್ಮರಣೆ ಮಾಡಿ ಪರಗತಿಗೆ ಸಾಧನವ ಮಾಡಿಕೊಳ್ಳು ಅಂತ ಹೇಳ್ತಾರೆ.
ಕರುಣಾನಿಧಿಕ್ಕಾಗಿ ನೆಲೆಯಾದಂಥ. ಯಾರಿಗೆ ಯಾರಿಲ್ವೋ, ಯಾರಿಗೆ ಗಾಡ್ ಫಾದರ್ ಅಂತಿಲ್ವೋ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. One who has no god father, God is the father. ಅದನ್ನು ಕನಕದಾಸರು ಹೇಳಿದ್ದು ನಮ್ಗೆ. ಏನ್ ಹೇಳ್ತಾರೆ? ತಲ್ಲಣಿಸದಿರು ಕಂಡ್ಯ ತಾಳು ಮನ್ನವೇ ಅಂತ. ಬೆಟ್ಟದ ತುದಿಯಲ್ಲಿ ಪುಟ್ಟಿದ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರು ಅಂತ. ಹೋಗುವಾಗ ರಾಣೆಬೆನ್ನೂರಿಂದ ನೋಡ್ರಿ, ಆ ಗುಡ್ಡದ ಮೇಲೆ ಒಂದು ಗಿಡ ಇದೆ, ಬೇರೆ ಅಷ್ಟೊಂದ ಕೆಳಗ್ ತನಕ ಇದೆ, ಮೇಲೆ ಅಷ್ಟೇ ಉದ್ದ ಗಿಡ ಇದೆ. ನಿಮ್ಮ ಮನೆಗೆ ಎಲ್ಲ ತಗೊಂಬಂದ್ ಹಾಕ್ರಿ, ಕೋಕೋ ಪಿಟ್ ತಗೊಂಬಂದ್ ಹಾಕಿ, ಎಲ್ಲ ತಗೊಂಬಂದ್ ಹಾಕಿ, ಒಂದ್ ಗಿಡ ನಿಮ್ಮ ಮನೆಯಲ್ಲಿ ಬರೋಂಗಿಲ್ಲ. ಅದಕ್ಕೆ ಯಾರು ಹಾಕಿದ್ರು? ಬೆಟ್ಟದ ತುದಿಯಲ್ಲಿ ಪುಟ್ಟಿದ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರು? ಪುಟ್ಟಿಸಿದ ಸ್ವಾಮಿತ ಹೊಣೆಗಾರನಾದ ಮೇಲೆ ಗಟ್ಟಿಯಾಗಿ ರಕ್ಷಿಪನ್ನು, ಇದಕ್ಕೆ ಸಂಶಯ ಬೇಡ, ತಲ್ಲಣಿಸದಿರು ಕಂಡ್ಯ ತಾಳು ಮನ್ನವೇ ಅಂತ. ಕಲ್ಲಿನಲ್ಲಿ ಕೂಗಿತ ಕೂಗುವ ಕಕ್ವೆಗೆ ಅಲ್ಲೇ ಆಹಾರವನ್ನು ನಿರ್ಮಿಸಿತ್ತವರು ಯಾರು? ಬಲ್ಲಿದನು ಕಾಗಿ ನೆಲೆ ಯಾದಿಕೇಶವರಾಯ ಎಲ್ಲರನ್ನು ಸಲಹುವನು, ಇದಕ್ಕೆ ಸಂಶಯ ಬೇಡ ಅಂತ. ಅಕ್ಕ ಮಹಾದೇವಿ ಹೇಳ್ತಾರೆ, ಚನ್ನ ಮಲ್ಲಿಕಾರ್ಜುನನ್ನ ಬಿಟ್ರೆ ನನ್ಗಿನ್ಯಾರು ಕಾಣ್ತಿಲ್ಲ ಅಂತ. ಜೇಡರು ದಾಸಿಮಯ್ಯ ಹೇಳ್ತಾರೆ, ಇಳೆ ನಿನ್ನ ದಾನ, ಇಡೀ ಭೂಮಿ ಎಲ್ರಿಗೂ ಗೊತ್ತಾಗ್ಬೇಕಿದು, ಈ ಭೂಮಿಯನ್ನ ಕೊಟ್ಟಿದ್ದು ಭಗವಂತನ ದಾನ ಅದು. ಮಳೆ ನಿನ್ನ ದಾನ. ಹೆಚ್ಚು ಕಡಿಮೆ ಆಗಿ ನಮ್ಗೆ ಜನವರಿನಲ್ಲೂ ಎರಡು ಮಳೆ ಬಂದ್ಬಿಡ್ತೀವಿ ಸರಿ, ಪುಣ್ಯಕ್ಕೆ ಮಾವಿನ ಹೂವು ಉದುರಿಲ್ಲ, ಇಲ್ಲಾಂದ್ರೆ ಅದು ಹಾಳಾಗೋಗ್ಬಿಡೋದು. ಇಳೆ ನಿನ್ನ ದಾನ, ಮಳೆ ನಿನ್ನ ದಾನ. ಆ ಮುಂಗಾರು ಮಾರುತವನ್ನ ಕರ್ಕೊಂಡ್ಬರ್ಬೇಕಲ್ಲ, ಮೀಟ್ರಲಾಜಿಕಲ್ ಡಿಪಾರ್ಟ್ಮೆಂಟ್ ಅವರು ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮೇಲಿಂದ ಉಪಗ್ರಹದಿಂದ ನೋಡ್ತಾ ಇದ್ದಾರಲ್ಲ ಗಾಳಿ ಯಾವ ಕಡೆಗೆ ಹೋಗ್ತಾ ಇದೆ ಅಂತ. ಅದು ಆ ಎಲ್ಲಿನೋ ಎಫೆಕ್ಟೋ ಇನ್ನೊಂದು ಎಫೆಕ್ಟೋ, ಅದರಿಂದ ಮುಂಗಾರು ಡಿಲೇ ಆಗುತ್ತೋ ಜಾಸ್ತಿ ಬಂದ್ಬಿಡುತ್ತೋ ಅರ್ಲಿ ಬರುತ್ತೋ ಎಲ್ಲ ಚಿಂತೆ ಮಾಡ್ತಿರ್ತೀವಲ್ಲ. ಅದೆಲ್ಲ ಯಾವ ಉಪಗ್ರಹ ಎಲ್ನಿನೋ ಎಫೆಕ್ಟ್ ಇಲ್ದೇ ಇರೋ ಕಾಲದಲ್ಲಿ ಭಗವಂತ ಕಾಲ್ ಕಾಲ ಕೊಡ್ತಿರ್ಲಿಲ್ವ ಮಳೆನ? ಬೀಸೋ ಸುಳಿ ಗಾಳಿಯು ನಿನ್ನ ದಾನವಯ್ಯ, ನಿನ್ನ ದಾನವನ್ನುಂಡು ಅನ್ಯರನ್ನು ಪೊಗಳುವ ಕುನ್ನಿಗಳೇ ನಾ ಬಿಡೆ ರಾಮನಾಥ ಅಂತ ಜೇಡ್ರ ದಾಸಿಮಯ್ಯ. ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನ್ ಮಾಡ್ದೆ ನಾನ್ ಮಾಡ್ದೆ ನಾನ್ ಮಾಡ್ದೆ ಅನ್ನೋ ಒಂದು ಹುಚ್ಚಿರುತ್ತಲ್ಲ, ಅದನ್ನ ಬಿಟ್ಬಿಡ್ಬೇಕು. ಎಲ್ಲರೂ ನಮ್ಮವರು, ಇವ ನಾರವ ಇವ ನಾರವ ಅನ್ನದಿರಯ್ಯ, ಇವ ನಮ್ಮವ ನಮ್ಮವ ಅಂತಂದ್ರೆ ವಿಶ್ವ ಭ್ರಾತೃತ್ವದ ಸಂಕೇತ ಬರುತ್ತೆ. ವಿವೇಕಾನಂದರು ಅದನ್ನ ಅಮೆರಿಕದಲ್ಲಿ ಹೇಳಿದ್ರು. ಸಿಸ್ಟರ್ಸ್ ಅಂಡ್ ಬ್ರದರ್ಸ್ ಅಂತ ಕರೆದಾಗ ಎರಡು ನಿಮಿಷಗಳ ಕಾಲ ನಿಂತು ತರತಾಡನ ಮಾಡಿದರು. ಯಾಕೆ ಅಂತಂದ್ರೆ ನಮಗಿಲ್ಲಿ ಎಲ್ಲರನ್ನು ಬಾರೆ ತಂಗಿ ಬಾರೆ ತಂಗಿ ಅಂತೀವಿ, ಅಲ್ಲಿ ತಂಗಿನೂ ಇಲ್ಲ ಅಣ್ಣನೂ ಇಲ್ಲ, ಅನಾಥ ಪ್ರಜ್ಞೆ ಕಾಡೋಗಿತ್ತು. ಯಾರೇ ಹಸ್ಕೊಂಡಿದ್ರು ಪ್ರೀತಿಗಾಗಿ ಅವರಿಗೆ ಪ್ರೀತಿಯನ್ನ ಕೊಟ್ಟಂತ ದೇಶ ನಮ್ಮ ದೇಶ, ನಮ್ಮ ವಿವೇಕಾನಂದರು. ಇಲ್ಲಿ ನಮ್ಗೆ ಒಡ ಹುಟ್ಟಿದ ಅಣ್ಣನಿಗೆ ಅಷ್ಟೋ ಇಷ್ಟೋ ಅಂಗ್ಲ ಜಾಗಕ್ಕಾಗಿ ಗಲಾಟೆ ಮಾಡ್ಕೊಂಡು ಮರ್ಡರ್ಗಳು ಮಾಡ್ತಾ ಇದ್ದೀವಿ. ಆದರೆ ಅತಿ ಆದರೆ ಅಮೃತವೂ ವಿಷ ಅಂತ. ಇಲ್ಲಿ ಪ್ರೀತಿನೂ ಜಾಸ್ತಿ, ದ್ವೇಷನೂ ಜಾಸ್ತಿ, ಎರಡನ್ನೂ ಸಮಾನ ಮಾಡ್ಕೊಳ್ಳಿ. ಇಂತಹ ಒಂದು ಸಮಾರಂಭಗಳು, ಇಂತಹ ಪೂರ್ಣಿಮೆ ದಿವಸ ಪೂರ್ಣಚಂದ್ರನ ದಿವ್ಯ ದರ್ಶನ ಯಾವ ರೀತಿ ಆಗಿದೆ ಅದೇ ರೀತಿ ನಿಮಗೂ ಕೂಡ ಎಲ್ಲವೂ ಸಿಗಬೇಕು. ಒಂದು ವಿಚಾರವನ್ನ ನಿಮ್ಮ ಮುಂದೆ ಹೇಳಿ ಒಂದು ಸ್ವಲ್ಪ ಒಂಥರ ಎಲ್ಲ ಸೀರಿಯಸ್ ಆಗ್ಬಿಡ್ತು, ನೀವೆಲ್ಲ ಮನಸ್ಸಿನಲ್ಲಿ ಬೇಜಾರು ಮಾಡ್ಕೋಬಾರ್ದು ಅಂತ ಒಂದು ಹೇಳ್ತೀನಿ. ಒಬ್ಬ ವ್ಯಕ್ತಿ ಸ್ವಲ್ಪ ಕುಂಟ್ಕೋತಾ ಹೋಗ್ತಿರ್ತಾನೆ.
ಅಲ್ಲಿ ಮೂರು ಜನ ವೈದ್ಯರು ಇರ್ತಾರೆ, ದೂರದಿಂದನೇ ನೋಡ್ತಾರೆ, ಎಲ್ಲ ಎಮ್ ಡಿ ಅದು ಇದು ಎಲ್ಲ ಮಾಡಿರೋರು. ಒಬ್ಬನು ಹೇಳ್ತಾನೆ, ಅವನಿಗೆ ಮೋಸ್ಟ್ಲಿ ಆ್ಯಂಕಲ್ನಲ್ಲಿ ಪ್ರಾಬ್ಲಮ್ ಆಗಿರಬೇಕು, there may be hair line fracture ಅಂತ. ಇಮಿಡಿಯೇಟ್ಲಿ ಇನ್ನೊಬ್ಬ ಡಾಕ್ಟರ್ ಹೇಳ್ತಾನೆ, no no it's a nervous disability, ನರ ಎಳೆದು ಬಿಟ್ಟಿದೆ, ಅದಕ್ಕೆ ಕಾಲು ಕುಂಟ್ಕೊಂಡು ಹೋಗ್ತಾ ಇದ್ದಾನೆ ಅಂತ. ಮತ್ತೊಬ್ಬ ಡಾಕ್ಟರ್ ಹೇಳ್ತಾನೆ, ನೀವಿಬ್ರು ತಪ್ಪು, ನಾನು ಅಮೇರಿಕಾದಲ್ಲಿ ಓದಿದ್ದೀನಿ, ಅವ್ನಿಗೆ ಅವೆರಡೂ ಆಗಿಲ್ಲ, ಕಾಲ್ನಲ್ಲಿ ಹುಟ್ಟನ್ನೇ ಪ್ರಾಬ್ಲಮ್ ಇದೆ, ಅದಕ್ಕೆ ಎಳ್ದೆಳ್ದು ಕಾಲಾಗ್ತಾ ಇದ್ದಾನೆ ಅಂತ. ಸರಿ, ಮೂರು ಜನನು ಹೋಗ್ಬಿಟ್ಟು ಅವನ್ನೆಲ್ಲ ಟೆಸ್ಟ್ ಮಾಡೋಣ ಅಂತ ಕೇಳ್ತಾರೆ, ಏನಾಗಿದ್ಯಪ್ಪ ಅಂತ. ಏನಿಲ್ಲ, ಚಪ್ಪಲಿದು ಉಂಗುಷ್ಟ ಕಿತ್ತೋಗಿದೆ, ಅದಕ್ಕೋಸ್ಕರ ಹಿಂಗೆ ಎಳ್ಕೊಂಡು ಹೋಗ್ತಾ ಇದ್ದೀನಿ ಅಂತಾನೆ. ನಮ್ಮಲ್ಲಿರ್ತಕ್ಕಂಥ ಹಲವು ಪ್ರಕರಣಗಳು ಉಂಗುಷ್ಟ ಕಿತ್ತೋಗಿರೋದು. ನೀವು ಅದನ್ನು ದೊಡ್ಡದು ಮಾಡಿಬಿಟ್ಟು ಹಾಳು ಮಾಡ್ಕೋಬೇಡಿ, ನಿಮ್ಮ ಸಮಯ, ದುಡ್ಡು, ಸರ್ಕಾರ ಎಲ್ಲ ಹಾಳಾಗೋಗುತ್ತೆ. ಕೇಳ್ಬೋದು ನಿಮಗೆ, ಇದೆಲ್ಲ ತೆಗೆದುಬಿಟ್ರೆ ನಾಳೆ ಬೆಳಗ್ಗೆ ನೀವು ಅನ್ಎಂಪ್ಲಾಯ್ಡ್ ಅಲ್ವಾ ಸರ್ ಅಂತ. ಆಗಲಿ, ನಾನು ಅನ್ಎಂಪ್ಲಾಯ್ಡ್ ಆದರೂ ಪರವಾಗಿಲ್ಲ, ನಿಮ್ಮ ಕಷ್ಟ ನಷ್ಟಗಳೆಲ್ಲ ನೆರವೇರ್ಬಿಟ್ಟು ಸರ್ವರಿಗೂ ಸುಖ ಸುಖಪಾಲು ಸಮಪಾಲು ಸುಖಪಾಲು ಇತ್ತು ಅಂತಂದರೆ ನಾನು ಅನ್ಎಂಪ್ಲಾಯ್ಡ್ ಆದರೂ ಪರವಾಗಿಲ್ಲ ಅಂತ ಹೇಳ್ತಾ ಇಷ್ಟು ಅವಕಾಶವನ್ನು ಕೊಟ್ಟು ಶಾಂತ ರೀತಿಯಿಂದ ನನಗೆ ಮಾತಾಡೋಕ್ಕೆ ಅವಕಾಶ ಮಾಡಿದಂಥ ತಮ್ಮೆಲ್ಲರಿಗೂ, ಗುರುಗಳಿಗೂ ನನ್ನ ಶಿರಸಾಷ್ಟಾಂಗ ನಮನಗಳನ್ನು ಸಲ್ಲಿಸಿ, ಇನ್ನೂ ಮಾತಾಡಲಿಕ್ಕಿತ್ತು ನನಗೆ, ಹೋಗ್ಲಿಕ್ಕೂ ಇದೆ ಕರ್ತವ್ಯದ ನಿಷ್ಠೆ, ಹಾಗಾಗಿ ಇಲ್ಲಿಗೆ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.
ಸತ್ತಂತೀಹರನು ಬಡಿದೆಚ್ಚರಿಸು, ಕಚ್ಚಾಡುವರನ್ನು ಕೂಡಿಸಿ ಒಲಿಸು ಎನ್ನುವ ಸಂದೇಶವನ್ನು ಸಾರುವಂತೆ ಮುಖ್ಯ ಅತಿಥಿಗಳ ನುಡಿಯನ್ನು ನುಡಿದಂತಹ ನ್ಯಾಯಮೂರ್ತಿ ವೇದವ್ಯಾಸಾಚಾರ್ ಶ್ರೀನಂದರು ಶ್ರೀಶಾನಂದರು ನ್ಯಾಯಮೂರ್ತಿಗಳು, ಕರ್ನಾಟಕ ಉಚ್ಚ ನ್ಯಾಯಾಲಯ, ಬೆಂಗಳೂರು ಮಹನೀಯರು ಪರಮಪೂಜ್ಯ ಶ್ರೀಗಳಿಂದ ಆಶೀರ್ವಾದ ಪಡೆದುಕೊಳ್ಳಬೇಕಾಗಿ.